ಶ್ರೀ ಗುರುಭ್ಯೋ ನಮಃ. ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಬಹಿಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ನಮಶ್ಚಂಡಿಕಾಯಿ. Vishwavani TV special YouTube channel YouTube ವಾಹಿನಿಯ ಪ್ರೇಕ್ಷಕರಿಗೆಲ್ಲರಿಗೂ ಕೂಡ ಸ್ವಾಗತ. ಈ ಮಾಸಿಕ ಭವಿಷ್ಯ ಅಂದರೆ ಒಂದು ತಿಂಗಳಲ್ಲಿ ಧನುರಾಶಿಯವರ ಒಂದು ಭವಿಷ್ಯ ಯಾವ ರೀತಿಯಾಗಿರುತ್ತೆ ಅನ್ನತಕ್ಕಂತಹ ವಿಷಯದ ಮೇಲೆ ನಾವು ಅವಲೋಕನವನ್ನು ಮಾಡಿದಾಗ ಧನುರಾಶ್ಯಾಧಿಪತಿಯಾದಂತಹ ಗುರುವಿನ ಬದಲಾವಣೆ ಮತ್ತು ಧನುರಾಶಿಯ ಮೇಲೆ ಇನ್ನಿತರ ಗ್ರಹಗಳ ದೃಷ್ಟಿ, ಜೊತೆಯಲ್ಲಿ ಧನುರಾಶಿಯಿಂದ ಇರತಕ್ಕಂತಹ ಇನ್ನಿತರ ಮನೆಗಳು ಯಾವ ರೀತಿಯಾಗಿ ಅವರ ಆರ್ಥಿಕವಾದಂತಹ ಪರಿಣಾಮ, ಸಾಮಾಜಿಕವಾದಂತಹ ಪ್ರಭಾವ, ಕೌಟುಂಬಿಕವಾದಂತಹ ಸಮಾಧಾನ ಇವೆಲ್ಲವನ್ನು ಕೊಡುತ್ತೆ ಅನ್ನತಕ್ಕಂಥದ್ದು ನಾವು ತಿಳಿದುಕೊಳ್ಳೋಣ. ಪ್ರಮುಖವಾಗಿ ಈ ನವೆಂಬರ್ ತಿಂಗಳ ಮೊದಲ 15 ದಿವಸ, ನಂತರದ 15 ದಿವಸ ಎರಡು ವಿಭಾಗವನ್ನು ಮಾಡಿದಾಗ ಮೊದಲ 15 ದಿವಸಗಳಲ್ಲಿ ಕೆಲವೊಂದು ಕೆಟ್ಟ ಫಲಗಳು ಅಂದರೆ ಮನಸ್ಸಿಗೆ ಸಮಾಧಾನ ಆಗದೇ ಇರತಕ್ಕಂತಹ ಘಟನೆಗಳು ನಡೀಬೋದು. ಆದರೆ ಅದೇ ಶಾಶ್ವತ ಅಲ್ಲ. ನಂತರದ 15 ದಿನಗಳಲ್ಲಿ ಕೂಡ ಒಳ್ಳೆಯ ಫಲವನ್ನು ಕೂಡ ನೀವು ಪಡೆದುಕೊಳ್ತೀರ. ಜೊತೆಯಲ್ಲಿ ಧನುರಾಶಿ ಅಧಿಪತಿಯಾದಂತಹ ಗುರುವಿನ ನೇರವಾದಂತಹ ದೃಷ್ಟಿ ಇಲ್ಲಿವರೆಗೆ ಇತ್ತು. ಆದರೆ ಈಗ ಅವನು ಅಷ್ಟಮ ಸ್ಥಾನಕ್ಕೆ ಹೋಗಿಬಿಟ್ಟಿದ್ದಾನೆ. ಅಂದರೆ ದುಸ್ಥಾನಕ್ಕೆ ರಾಶ್ಯಾಧಿಪತಿ ಹೋಗಿದ್ದಾನೆ. ದುಸ್ಥಾನವಾದರೂ ಗುರುವಿಗೆ ಅದು ಉಚ್ಚ ಸ್ಥಾನ ಆಗಿರುವುದರಿಂದ ಸಂಪೂರ್ಣವಾಗಿ ಕೆಟ್ಟ ಫಲವೇ ಸಿಗುತ್ತೆ ಅಂತ ಹೇಳಿ ಅರ್ಥ ಅಲ್ಲ. ಒಳ್ಳೆಯದು ಕೂಡ ಜೊತೆಯಲ್ಲಿ ಮಧ್ಯ ಮಧ್ಯದಲ್ಲಿ ಬಂದು ಹೋಗ್ತಾ ಇರುತ್ತೆ ಒಳ್ಳೆಯ ಅಂಶಗಳು ಕೂಡ. ಆದ್ದರಿಂದ ಇದನ್ನು ಪ್ರಮುಖವಾಗಿ ನಾವು ಗಮನಿಸಬೇಕು. ಜೊತೆಯಲ್ಲಿ 15ನೇ ತಾರೀಕಿನ ನಂತರ ಶುಕ್ರನು ಏಕಾದಶ ಸ್ಥಾನಕ್ಕೆ ಬರುವುದರಿಂದ ರವಿ ಕೊಡ್ತಕ್ಕಂತಹ ಕೆಟ್ಟ ಫಲವನ್ನು ಅವನು ಹೊಡೆದು ಹಾಕ್ತಾನೆ. ಅಂದರೆ ರವಿ ನೀಚನಾಗಿ ಇದ್ದಾನೆ, ಕೆಟ್ಟ ಫಲವನ್ನು ಕೊಡಬಹುದು, ಭಾಗ್ಯಾಧಿಪತಿಯಾಗಿ ಕೊಡಬಹುದು. ಆದರೆ ಅಂತಹದ್ದನ್ನು ಮೊದಲ 15 ದಿನ, ಅದಕ್ಕೆ ನಾನು ಹೇಳಿದ್ದು ಆಗಾಗ 15 ದಿವಸ ಅಷ್ಟು ಚೆನ್ನಾಗಿಲ್ಲ ಅಂತ. ಅದರಿಂದ ಆ ಶುಕ್ರನು ಬಂದ ನಂತರದಲ್ಲಿ ಅವನ ಒಂದು ಬಲಿಷ್ಠತೆಯ ಮುಂದೆ ರವಿಯ ಬಲಹೀನತೆ ಅನ್ನತಕ್ಕಂಥದ್ದು ಕುಂಠಿತ ಆಗುತ್ತೆ. ಆದ್ದರಿಂದ 15 ತಾರೀಕಿನ ನಂತರದಲ್ಲಿ ಆರ್ಥಿಕ ವ್ಯವಹಾರಗಳನ್ನು ಮಾಡತಕ್ಕಂಥವರು ಮುಂದುವರಿಸ್ತಕ್ಕಂಥದ್ದು ಒಳ್ಳೆಯದು ಅಂತ ಹೇಳಿ ಅರ್ಥ. ಅಂದರೆ ಯಾವುದೇ ಹೊಸದಾಗಿ ಏನಾದರೂ ಕೊಂಡುಕೊಳ್ಳಬೇಕಾದರೆ ದೊಡ್ಡ ದೊಡ್ಡ ಖರೀದಿಗಳಿರ್ಬೋದು, ದೊಡ್ಡ ಮೊತ್ತವನ್ನು ಹೂಡಿಕೆ ಮಾಡತಕ್ಕಂಥದ್ದಿರ್ಬೋದು, ಅಥವಾ ಯಾವುದೇ ವ್ಯವಹಾರ ನಿಮಿತ್ತವಾಗಿ ಮಾಡತಕ್ಕಂತಹ ಪ್ರಯಾಣಗಳಿರ್ಬೋದು. ಇದೆಲ್ಲ ಸ್ವಲ್ಪ ಮುಂದಕ್ಕೆ ಹಾಕಿದರೆ, ಒಂದು 15 ದಿವಸ ಮುಂದಕ್ಕೆ ಹಾಕಿದರೆ ಒಳ್ಳೆಯ ಫಲವನ್ನು ನೀವು ನಿರೀಕ್ಷೆಯನ್ನು ಮಾಡಬಹುದು. ಜೊತೆಯಲ್ಲಿ ಈ ಆರ್ಥಿಕವಾದಂತಹ ಈ ಸಾಲ ತೀರಿಸ್ತಕ್ಕಂತಹ ಕೆಲವೊಂದು ದಾರಿ ಗೋಚರ ಆಗುತ್ತೆ. ನೀವು ಎಷ್ಟೋ ವರ್ಷದಿಂದ ಸಾಲ ತೀರಿಸಲಿಕ್ಕೆ ಆಗದೇ ಇದ್ದರೆ ಈ ತಿಂಗಳಲ್ಲಿ ಕೆಲವೊಂದು ಅಂತಹ ಸಾಲ ತೀರಿಸೋದಕ್ಕೆ ಯಾವುದೋ ಒಂದು ಮಾರ್ಗ ಕಂಡುಕೊಂಡು ಆ ಮೂಲಕ ಋಣಮುಕ್ತರಾಗತಕ್ಕಂತಹ ವಿಶೇಷವಾದಂತಹ ಯೋಗವೂ ಕೂಡ ಧನುರಾಶಿಯವರಿಗೆ ಇದೆ ಅಂತೇಳಿ ನಾವು ಹೇಳಬಹುದು. ಜೊತೆಯಲ್ಲಿ ಗುರು ವಕ್ರಿಯಾಗಿ, ರಾಶ್ಯಾಧಿಪತಿಯಾಗಿ ಗುರು ವಕ್ರಿಯಾಗ್ತಾನೆ. ವಕ್ರಿಯಾದ ನಂತರದಲ್ಲಿ ಅವನು ಕೊಡತಕ್ಕಂತಹ ಫಲವೂ ಕೂಡ ವ್ಯತ್ಯಾಸ ಆಗುತ್ತೆ. ಅದರಿಂದ ರಾಶ್ಯಾಧಿಪತಿಯಾಗಿ ಗುರು, ಧನಾಧಿಪತಿಯಾದಂತಹ ಗುರು ಈ ಒಂದು ವಿಶೇಷವಾದಂತಹ ಫಲವನ್ನು 15 ದಿನದ ನಂತರದಲ್ಲಿ ಮಾಡುವುದರಿಂದ ಆರ್ಥಿಕ ವ್ಯವಹಾರಗಳನ್ನು ಒಂದು 15 ದಿವಸ ಮುಂದೂಡಿ ನಂತರ ಮುಂದುವರಿಸಿ ಒಳ್ಳೆಯದಾಗುತ್ತೆ. ಜೊತೆಯಲ್ಲಿ ಈ ವಿಷಯ ದ್ವಿತೀಯ ತೃತೀಯ ಸ್ಥಾನ ಚಂದ್ರ ಭೂಮಿಗೆ ಸಂಬಂಧಪಟ್ಟಂತಹ ವಿವಾದಗಳು ಹೆಚ್ಚಾಗತಕ್ಕಂತಹ ಸಾಧ್ಯತೆಗಳು, ಅದರಲ್ಲೂ ಕೂಡ ಈ ತಾಯಿ ಕಡೆ ಸಂಬಂಧಪಟ್ಟಂತಹ ಆಸ್ತಿ ವಿವಾದಗಳ ಏನಿದೆ ಇದು ತಾರಕಕ್ಕೆ ಏರಬಹುದು. ಅಂದರೆ ತಾಯಿ ಮಾತೃಮೂಲವಾದಂತಹ ಆಸ್ತಿಗೆ ಸಂಬಂಧಪಟ್ಟಂತಹ ವಿವಾದಗಳು ಜಾಸ್ತಿ ಆಗತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಆದ್ದರಿಂದ ಈಗಾಗಲೇ ಅದು ಏನಾದರೂ ನ್ಯಾಯಾಲಯದಲ್ಲಿ ಅಂತಹ ಕಟ್ಟಳೆಗಳು ನಡೀತಾ ಇದ್ದರೆ, ಅಂಥ ಕೇಸ್ ನಡೀತಾ ಇದ್ದರೆ ನಿಮ್ಮ ಪರವಾಗಿ ತೀರ್ಪು ಬರದೇ ಇರಬಹುದು ಅಥವಾ ಮುಂದೆ ವಿಳಂಬ ಆಗಬಹುದು. ಇಂತಹದ್ದೆಲ್ಲ ಆಸ್ತಿಗೆ ಸಂಬಂಧಪಟ್ಟಂತೆ, ಅದರಲ್ಲೂ ತಾಯಿ ಕಡೆಯಿಂದ ಬರತಕ್ಕಂತಹ ಆಸ್ತಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಇರುತ್ತೆ ಈ ತಿಂಗಳಲ್ಲಿ. ಮುಂದೆ ಅದು ಕ್ರಮೇಣ ನಿಮ್ಮ ಜಾತಕಕ್ಕೆ ಅನುಸಾರವಾಗಿ ಬದಲಾವಣೆ ಅಥವಾ ಚೇಂಜ್ ಆಗತಕ್ಕಂತಹ ಸಂದರ್ಭ, ಬದಲಾವಣೆ ಅಥವಾ ಕೆಲವೊಂದು ಪ್ರಗತಿಯನ್ನು ಕಾಣುವುದಕ್ಕೆ ಸಾಧ್ಯತೆ ಇರುತ್ತೆ. ಆದರೆ ಈ ನವೆಂಬರ್ ತಿಂಗಳಲ್ಲಿ ಆಸ್ತಿ ವಿಚಾರದಲ್ಲಿ ಸಮಸ್ಯೆಗಳು ಬಂದೇ ಬರುತ್ತೆ ಅಂಥೇಳಿ ನಾವು ಹೇಳಬಹುದು. ಇನ್ನು ವಿಶೇಷವಾಗಿ ಶನಿ ಸುಖ, ನೀವು ಏನೇ ಮಾಡಿದರೂ, ನೀವು ಯಾವುದೇ ವ್ಯವಹಾರವನ್ನು ಮಾಡಿದರೆ, ಎಷ್ಟೇ ಸಂಪತ್ತಿರಲಿ, ಏನೇ ಕೆಲಸವನ್ನು ಮಾಡಿದರೂ ಅದರ ಅಂತಿಮವಾದಂತಹ ಒಂದು ಫಲಿತಾಂಶ ಅಂದರೆ ಸುಖವಾಗಿ ನಾವಿರಬೇಕು, ಮನಃಶಾಂತಿಯಿಂದ ಇರಬೇಕು, ನೆಮ್ಮದಿಯಿಂದ ಇರಬೇಕು ಅಂತ. ಆದರೆ ನೆಮ್ಮದಿಯಿಂದ ಇರಬೇಕು ಅಂದುಕೊಂಡ ತಕ್ಷಣ ನೆಮ್ಮದಿ ಬರುವುದಿಲ್ಲ. ಆ ಗ್ರಹಗತಿಗಳೆಲ್ಲವೂ ಕೂಡ ಪೂರಕವಾಗಿ ಸಹಕರಿಸಿದರೆ ಅಥವಾ ಗ್ರಹಚಾರ ಚೆನ್ನಾಗಿದ್ದರೆ ಮಾತ್ರ ಮಾನಸಿಕವಾದಂತಹ ಶಾಂತಿಯನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯ. ಆದರೆ ಈ ಧನುರಾಶಿಯವರಿಗೆ ಚತುರ್ಥ ಸ್ಥಾನದಲ್ಲಿರತಕ್ಕಂತಹ, ಸುಖ ಸ್ಥಾನದಲ್ಲಿರತಕ್ಕಂತಹ ಶನಿಯ ಒಂದು ಪ್ರಭಾವದಿಂದಾಗಿ ಮತ್ತು ರಾಶ್ಯಾಧಿಪತಿ ಗುರುವು ಕೂಡ ಅಷ್ಟಮದಲ್ಲಿ ಇದ್ದಾನೆ, ಈ ಎಲ್ಲ ಕಾರಣದಿಂದ ನೀಚನಾದಂತಹ ಶುಕ್ರನ ದೃಷ್ಟಿ ಸುಖಸ್ಥಾನದ ಮೇಲೆ ಮೊದಲ 15 ದಿನಗಳಲ್ಲಿ ಇರುತ್ತೆ. ಎಲ್ಲ ಕಾರಣದಿಂದ ನೀವು ಎಷ್ಟೇ ಕಷ್ಟಪಟ್ಟರೂ ಅಥವಾ ಎಷ್ಟೇ ಚೆನ್ನಾಗಿರಬೇಕು ಅಂತ ಅಂದುಕೊಂಡರೂ ಕೂಡ ಏನೋ ಒಂದು ಕಿರಿಕಿರಿಯಾಗಿ, ಏನೋ ಒಂದು ಮನಸ್ತಾಪ ಉಂಟಾಗಿ, ಅಥವಾ ಏನೋ ಆರೋಗ್ಯ ಸಮಸ್ಯೆಗಳು ಬಂದು, ಅಥವಾ ಮಾನಸಿಕವಾದಂತಹ ಒಂದು ಸಮಸ್ಯೆಗಳಿಂದಾಗಿ ಈ ನೆಗೆಟಿವ್ ಥಾಟ್ಸ್ ಇಂತಹದ್ದೆಲ್ಲ ಪದೇ ಪದೇ ಬರತಕ್ಕಂಥದ್ದು, ಅಥವಾ ಯೋಚನೆಗಳು ಯಾವುದು ನಮ್ಮ ಕೆಲಸ ನಾವು ಅಂದುಕೊಂಡಂತೆ ಆಗ್ತಾ ಇಲ್ಲ ಅನ್ನತಕ್ಕಂತಹ ಮಾನಸಿಕವಾದಂತಹ ಕ್ಲೇಶ, ಇದೆಲ್ಲ ಉಂಟಾಗಿ ಮನಸ್ಸಿಗೆ ನೆಮ್ಮದಿಯೇ ಇರುವುದೇ ಇರತಕ್ಕಂತಹದ್ದು ಇರುತ್ತೆ. ಆದ್ದರಿಂದ ಇದಕ್ಕೆ ವಿಶೇಷವಾಗಿ ಗುರುವಿನ ದೇವಾಲಯಕ್ಕೆ ಭೇಟಿ ಕೊಡತಕ್ಕಂಥದ್ದು, ಗುರು ಪ್ರಾರ್ಥನೆಯನ್ನು ಮಾಡತಕ್ಕಂಥದ್ದು, ಕುಲಗುರುವಿನ ಆಶೀರ್ವಾದ ವನ್ನು ಪಡೆದುಕೊಳ್ಳತಕ್ಕಂಥದ್ದು, ಗುರು ಅಷ್ಟಕವನ್ನು, ದಕ್ಷಿಣ ಗುರು ಅಷ್ಟಕ ಅಥವಾ ದಕ್ಷಿಣಾಮೂರ್ತಿ ಅಷ್ಟಕವನ್ನು, ದಕ್ಷಿಣಾಮೂರ್ತಿಯ ಸ್ತೋತ್ರವನ್ನು ಪಡಿತಾ ನೀವು ವಿಶೇಷವಾಗಿ ಪಠಿಸ್ತಕ್ಕಂಥದ್ರಿಂದ ಇಂತಹ ಮಾನಸಿಕವಾದಂತಹ ಕ್ಲೇಶಗಳಿಂದ ಹೊರಬರುವುದಕ್ಕೆ ಸಾಧ್ಯತೆ ಇರುತ್ತೆ. ಅದರಿಂದ ಎಷ್ಟೇ ಇದ್ದರೂ ಏನೇ ಮಾಡಿದರೂ ಮನಸ್ಸಿಗೆ ನೆಮ್ಮದಿ ಇಲ್ಲ ಅನ್ನತಕ್ಕಂಥದ್ದು ಕಾಡಬಹುದು. ಅದರಲ್ಲೂ ಕೂಡ ತುಂಬ ಬಲಹೀನವಾದಂತಹ ಮನಸ್ಥಿತಿಯನ್ನು ಹೊಂದಿರತಕ್ಕ ಖಿನ್ನತೆಗೆಲ್ಲ ಹೋಗಿಬಿಡ್ತಾರೆ. ಆದ್ದರಿಂದ ತುಂಬ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಆದರೆ ಇವೆಲ್ಲ ಸ್ತೋತ್ರಗಳನ್ನು ಪಠಿಸುವುದರಿಂದ ದೈವಾನುಗ್ರಹದಿಂದ ಎಂತಹ ಕಷ್ಟಗಳಿದ್ದರೂ ಕೂಡ, ಎಂತಹ ಸಮಸ್ಯೆಗಳು ಬಂದರೂ ಕೂಡ ಅದರಿಂದ ಹೊರಬರುವುದಕ್ಕೆ ಸಾಧ್ಯ ಇದೆ. ಆದರೆ ಅವುಗಳನ್ನು ಸರಿಯಾದ ರೀತಿಯಲ್ಲಿ ಪಾಲಿಸಬೇಕು ಅಷ್ಟೇ. ಅದರಿಂದ ಶನಿ ಮಂತ್ರವನ್ನು ಪಠಿಸಿ, ಗುರುಮಂತ್ರವನ್ನು ಪಠಿಸುವುದರಿಂದ ಈ ಸುಖಸ್ಥಾನಗತನಾದಂತಹ ಶನಿಯ ದುಷ್ಪ್ರಭಾವದಿಂದ ಉಂಟಾಗತಕ್ಕಂತಹ ಸಮಸ್ಯೆಯನ್ನು ಧನುರಾಶಿಯವರು ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತೇಳಿ ನಾವು ಹೇಳಬಹುದು. ಇನ್ನು ಶತ್ರುಗಳು ಅನಾವಶ್ಯಕವಾಗಿ ಮಿತ್ರರೇ ಶತ್ರುಗಳಾಗಿ ಬಿಡ್ತಾರೆ. ಅದರಿಂದ ನೀವು ಯಾರನ್ನ ನಂಬಿರ್ತೀರೋ, ಯಾರು ನಿಮಗೆ ಹಿತೈಷಿಗಳಾಗಿರ್ತಾರೋ ಅವರೇ ನಿಮಗೆ ಸಮಸ್ಯೆಗಳಿಗೆ ಕಾರಣ ಆಗ್ಬೋದು, ಅವರಿಂದ ನಿಮಗೆ ಮನಸ್ಸಿಗೆ ನೋವುಂಟಾಗ್ಬೋದು. ಆದ್ದರಿಂದ ಆದಷ್ಟು ಮನುಷ್ಯ ಆದಷ್ಟು ದೂರ ಇರತಕ್ಕಂಥ ಸ್ನೇಹಿತರಿಂದ, ಸಹೋದ್ಯೋಗಿಗಳಿಂದ, ಸಹವರ್ತಿಗಳಿಂದ ಸಾರ್ವಜನಿಕವಾಗಿ ಆದಷ್ಟು ಸಂಪರ್ಕದಿಂದ ದೂರ ಇರತಕ್ಕಂಥದ್ದು ಒಳ್ಳೆಯದು. ಜಾಸ್ತಿ ಯಾವುದನ್ನು ಹಚ್ಚಿಕೊಳ್ಳದೆ, ಅಂದರೆ ಯಾವುದರಲ್ಲಿ ಜಾಸ್ತಿ ತೊಡಗಿಸಿಕೊಳ್ಳದೆ ಅಂತರವನ್ನು ಕಾಯ್ದುಕೊಂಡ್ರೆ ನೀವು ಹೆಚ್ಚು ನೆಮ್ಮದಿಯಿಂದ ಇರ್ತೀರಾ ಅಂಥೇಳಿ ನಾವು ಈ ತಿಂಗಳುಗಳಲ್ಲಿ ಧನುರಾಶಿಯವರಿಗೆ ಹೇಳಬಹುದು. ಇನ್ನು ದಾಂಪತ್ಯ ಜೀವನದಲ್ಲಿ ಹೇಗೆ ಎಲ್ಲ ಮಿತ್ರರು ಶತ್ರುಗಳಾಗ್ತಾರೆ ಅಂದರೆ, ಗಂಡ ಅಥವಾ ಹೆಂಡತಿಯೂ ಕೂಡ ನೀವು ಯಾವುದೋ ಒಂದು ಭಿನ್ನಾಭಿಪ್ರಾಯಗಳು ಜಾಸ್ತಿ ಆಗಬಹುದು. ಅದರಲ್ಲೂ ನಿರ್ದಿಷ್ಟವಾದಂತಹ ಕೆಲವೊಂದು ಕಾರಣಗಳಿಗೋಸ್ಕರ ದಾಂಪತ್ಯ ಜೀವನದಲ್ಲಿ ವಿರಸ ಬರತಕ್ಕಂಥದ್ದು ಈ ತಿಂಗಳಲ್ಲಿ ಉಂಟಾಗಬಹುದು. ಕೆಲವೊಂದು ದೃಢ ನಿರ್ಧಾರ, ಅದರಲ್ಲೂ ಕೂಡ ವಿವಾಹ ವಿಚ್ಛೇದಿತರು ಯಾರಿರ್ತಾರೆ ಧನುರಾಶಿಯವರು, ಆ ವಿಚ್ಛೇದಿತರಿಗೆ ನಿಮ್ಮ ಪ್ರಯತ್ನವೆಲ್ಲವೂ ಕೂಡ ವಿಫಲ ಆಗತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಆದ್ದರಿಂದ ವಿಚ್ಛೇದಿತರು ಏನಾದರೂ ವಿವಾಹ ಮಾಡಿಕೊಳ್ಳಬೇಕು ಅನ್ನತಕ್ಕಂತಹ ಯೋಚನೆ ಇದ್ದರೆ ಸ್ವಲ್ಪ ಮುಂದೆ ಹಾಕತಕ್ಕಂಥದ್ದು ಒಳ್ಳೆಯದು. ವಿಚ್ಛೇದನ ಕೇಸ್ ಏನಾದರೂ ಕೋರ್ಟಲ್ಲಿ ನಡೀತಾ ಇದ್ದರೆ ನಿಮ್ಮ ವಿರುದ್ಧವಾಗಿ ತೀರ್ಪುಗಳು ಬರ್ಬೋದು. ಆದ್ದರಿಂದ ಅದು ನಿಮ್ಮ ಅದೃಷ್ಟ, ದೇವ ಪ್ರಾರ್ಥನೆ ಇಂತಹದ್ದೆಲ್ಲ ಫಲ ಕೊಟ್ಟರೆ ವಿಚ್ಛೇದನ ಕೇಸು ಸ್ವಲ್ಪ ಮುಂದೆ ಹೋದರೆ ಅದು ನಿಮಗೆ ಅನುಕೂಲವಾಗಿರುತ್ತೆ. ನಿಮಗೆ ಅನುಕೂಲವಾಗಿರತಕ್ಕಂತಹ ತೀರ್ಪು ಮುಂದಿನ ದಿನಗಳೇ ಬರ್ಬೋದು. ನಮ್ಮ ಟೈಮ್ ಚೆನ್ನಾಗಿಲ್ಲದೆ ಇದ್ದಾಗ ಎಲ್ಲವೂ ಕೂಡ ನಮಗೆ ವ್ಯತಿರಿಕ್ತವಾದಂತಹ ಫಲವನ್ನು ಕೊಡುತ್ತೆ. ಆದ್ದರಿಂದ ಈ ವಿಚಾರದಲ್ಲಿ, ವೈವಾಹಿಕವಾದಂತಹ ವಿಚಾರದಲ್ಲಿ, ದಾಂಪತ್ಯ ಜೀವನದಲ್ಲಿ ಸಂಯಮವನ್ನು ಕಾಪಾಡಿಕೊಳ್ಳಿ. ವಿವಾಹ ವಿಚ್ಛೇದಿತರು ಅಥವಾ ದ್ವಿತೀಯ ವಿವಾಹದ ನಿರೀಕ್ಷೆಯಲ್ಲಿರತಕ್ಕಂಥವ್ರು ಮುಂದೆ ಮುಂದೆ ಹಾಕತಕ್ಕಂಥದ್ದು ಒಳ್ಳೆಯದು. ಜೊತೆಯಲ್ಲಿ ಸಾಮಾಜಿಕವಾಗಿ ಈ ಒಂದು ಪದವಿ ಪ್ರಾಪ್ತಿಯಲ್ಲಿ ಯಾವುದೇ ಒಂದು ಪದವಿ ನಿಮಗೆ ಸಿಗಬೇಕು ಅಂದರೆ ಅದರಲ್ಲೂ ಕೂಡ ಈ ರಾಜಕಾರಣದಲ್ಲಿರ್ತಕ್ಕಂಥವ್ರು, ರಾಜಕೀಯ ಕ್ಷೇತ್ರದಲ್ಲಿರತಕ್ಕಂಥವ್ರು, ಸಾರ್ವಜನಿಕವಾದಂತಹ ಸೇವಾ ವೃತ್ತಿಯಲ್ಲಿರತಕ್ಕಂಥವರಿಗೆ ಯಾವುದೊಂದು ಪದವಿ ಪ್ರಾಪ್ತಿಯಾಗತಕ್ಕಂತಹ ಸಾಧ್ಯತೆಗಳು ಉಂಟು. ಅಂದರೆ ನಿರೀಕ್ಷೆ, ನೀವು ನಿರೀಕ್ಷೆ ಇಟ್ಟುಕೊಂಡಿರಲ್ಲ, ಆದರೆ ಅಂತಹ ಅಧಿಕಾರ ಪದವಿ ನಿಮಗೆ ಸಿಕ್ಕಿಬಿಡುತ್ತೆ. ಅಂತಹ ಒಂದು ವಿಶೇಷವಾದಂತಹ ಯೋಗವೂ ಕೂಡ ಇರುವುದರಿಂದ ಆ ವಿಚಾರ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿ ಹೇಳಬಹುದು ಧನುರಾಶಿಯವರಿಗೆ. ಜೊತೆಯಲ್ಲಿ ಅಷ್ಟಮದಲ್ಲಿ ಗುರು ಇರುವುದರಿಂದ ಅವನು ಒಳ್ಳೆಯದನ್ನು ಮಾಡ್ತಾನೆ, ಕೆಟ್ಟ ಫಲವನ್ನು ಕೊಡ್ತಾನೆ. ವಕ್ರಿಯಾಗಿರತಕ್ಕಂಥವರು ವಕ್ರೀಣಸ್ತು ಮಹಾವೀರ್ಯ ಶುಭಾರಾಜಪ್ರದಗ್ರಹ ಅಂತ ಅವರು ವ್ಯತಿರಿಕ್ತ ಶುಭಗ್ರಹ ಒಳ್ಳೆಯ ಸ್ಥಾನದಲ್ಲಿದ್ದ ಉಚ್ಚ ಸ್ಥಾನದಲ್ಲಿದ್ದಾನೆ, ಆದರೆ ಅವನು ಧನುರಾಶಿಯವರು ಅಂತ ತೆಗೆದುಕೊಂಡಾಗ ಕೆಲವೊಂದು ವ್ಯತಿರಿಕ್ತ ಪರಿಣಾಮಗಳಿಗೆ ರಾಶ್ಯಾಧಿಪತಿಯಾಗಿ ಕಾರಣ ಆಗಿಬಿಡ್ತಾನೆ. ಆದ್ದರಿಂದ ಅಷ್ಟಮದಲ್ಲಿ ಗುರು ಇರುವುದರಿಂದ ನೀವು ಈ ವಾಹನ ಚಾಲನೆಯನ್ನು ಮಾಡತಕ್ಕ, ಅದರಲ್ಲೂ ಕೂಡ ಈ ಕಾರು ಚತುಶ್ಚಕ್ರ ವಾಹನವನ್ನು ವಾಹನಕ್ಕೆ ಕೆಲವೊಂದು ಧಕ್ಕೆಯಾಗತಕ್ಕಂತಹ ಸಂದರ್ಭಗಳು ಉಂಟಾಗಬಹುದು. ಆದ್ದರಿಂದ ಎಚ್ಚರಿಕೆಯಿಂದ ವಾಹನವನ್ನು ಓಡಿಸಿ, ಆದಷ್ಟು ಚಾಲಕರನ್ನು ಇಟ್ಟುಕೊಂಡು ನೀವು ವಾಹನವನ್ನು ವಾಹನದಲ್ಲಿ ಹೋಗತಕ್ಕಂಥದ್ದು ಒಳ್ಳೆಯದು. ಜೊತೆಯಲ್ಲಿ ಈ ರೋಗದ ಕಾರಣದಿಂದಲೂ ಅನಾರೋಗ್ಯ ಬಾಧಿಸ್ತಕ್ಕಂಥದ್ದು ಎಲ್ಲ ಉಂಟಾಗುತ್ತೆ. ಅದರಿಂದ ಈ ಅಷ್ಟಮದಲ್ಲಿ ಷಷ್ಠ 6, 8, 12ನೇ ಮನೆಯಲ್ಲಿದ್ದಾಗ ಆರೋಗ್ಯ ಸಂಬಂಧ ಮತ್ತು ಅಪಘಾತ ಸಂಬಂಧಿತವಾದಂತಹ ಕಷ್ಟಗಳೆಲ್ಲವೂ ಬಂದುಬಿಡುತ್ತೆ. ಆದ್ದರಿಂದ ಆ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ. ಕೇವಲ ವಾಹನವನ್ನು ಓಡಿಸಿದ್ರೆ ಅಪಘಾತ ಆಗಬೇಕು ಅಂತೇನೂ ಇಲ್ಲ. ನಾವು ನಡೆದುಕೊಂಡು ಹೋಗ್ತಾ ಇದ್ದಾಗಲೂ ಕೂಡ ಯಾವುದೋ ಒಂದು ವಾಹನ ಬಂದು ಕೂಡ ಗುದ್ದಿ ಅದರಿಂದ ಕೈಗಾಲುಗಳಿಗೆ ತೊಂದರೆ ಆಗತಕ್ಕಂಥದ್ದು ನಾವು ನೋಡ್ತಾ ಇರ್ತೀವಿ. ಆದ್ದರಿಂದ ಈ ವಾಹನದ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರಿ. ದೂರ ಪ್ರಯಾಣವನ್ನು ಮಾಡದೇ ಇರ್ತದೆ, ಸ್ವಲ್ಪ ಮುಂದಕ್ಕೆ ಹಾಕತಕ್ಕಂಥದ್ದು ಒಳ್ಳೆಯದು. ಜೊತೆಯಲ್ಲಿ ವಿಶೇಷವಾಗಿ ದಕ್ಷಿಣಾಮೂರ್ತಿ ಈಶ್ವರನ ಆರಾಧಿಸ್ತಕ್ಕಂಥದ್ದು ಒಳ್ಳೆಯದು ಅಂಥೇಳಿ ನಾವು ಹೇಳಬಹುದು. 9ನೇ ಮನೆಯಲ್ಲಿ ಕೇತು ಇರುವುದರಿಂದ ನಿಮಗೆ ವಿಘ್ನಗಳು ಪದೇ ಪದೇ ವಿಘ್ನಗಳು ಬಾಧಿಸ್ತಾ ಇರುತ್ತೆ. ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಅದು ವಿಳಂಬ ಆಗುತ್ತೆ ಅಥವಾ ಅದನ್ನು ಸಂಪೂರ್ಣವಾಗಿ ಮುಗಿಸಲಿಕ್ಕೆ ಆಗದೇ ಇರತಕ್ಕ, ಅದರಲ್ಲೂ ಕೂಡ ಈ IT ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡತಕ್ಕಂಥವರಿಗೆ ನಿಮಗೆ ಕೊಟ್ಟಂತಹ ಪ್ರಾಜೆಕ್ಟ್ ಏನಿದೆ ಅದು ಸರಿಯಾದ ಸಮಯದಲ್ಲಿ ಮುಗಿಸಲಿಕ್ಕೆ ಆಗದೆ ಅದರಿಂದ ಒತ್ತಡದಿಂದ ಅನಾರೋಗ್ಯ ಇಂತಹದ್ದೆಲ್ಲ ಕಾರಣಗಳ ಇಂತಹ ಸಮಸ್ಯೆಗಳಿಗೆಲ್ಲ ಇದು ಕಾರಣ ಆಗಿಬಿಡುತ್ತೆ. ಆದ್ದರಿಂದ ಆದಷ್ಟು ನಿಮಗೆ ಕೊಟ್ಟಂತಹ ಕೆಲಸವನ್ನು ಶ್ರದ್ಧೆಯಿಂದ ಸರಿಯಾದ ಸಮಯದಲ್ಲಿ ಮುಗಿಸುವುದಕ್ಕೆ ಪ್ರಯತ್ನವನ್ನು ಮಾಡಿ ಆ ನಿಟ್ಟಿನಲ್ಲಿ ಪ್ರವರ್ತರಾಗತಕ್ಕಂಥದ್ದು ಒಳ್ಳೆಯದು. ಹೀಗೆ ಶುಕ್ರನು 15 ದಿವಸಗಳಲ್ಲಿ ಕನ್ಯಾ ರಾಶಿ ಇರ್ತಾನೆ. ನಂತರದಲ್ಲಿ ಸ್ವಸ್ಥಾನಕ್ಕೆ ಬರುವುದರಿಂದ ನೀವು ವಿಶೇಷವಾಗಿ ಲೈಫ್ ಎಂಜಾಯ್ ಮಾಡತಕ್ಕಂಥ ಔತಣಕೂಟಗಳಿರ್ಬೋದು, ಇಂತಹ ಪಾರ್ಟಿಗಳಿರ್ಬೋದು, ಇಂತಹದ್ರಲ್ಲಿ ಹೋಗಿ ನಂತರದ ತಿಂಗಳ ಅಂತ್ಯದಲ್ಲಿ ಜೀವನವನ್ನು ಸುಖವನ್ನು ಅನುಭವಿಸ್ತಕ್ಕಂತಹ ಯೋಗವೂ ಕೂಡ ಧನುರಾಶಿಯವರಿಗೆ ಇದೆ ಅಂತೇಳಿ ಹೇಳ್ಬೋದು. ಆದ್ದರಿಂದ ಈ ಶತ್ರುಗಳ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಿ, ಅನಾರೋಗ್ಯ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರಬೇಕು. ಆರ್ಥಿಕವಾದಂತಹ ಸುಸ್ಥಿತಿಗೆ ನಂತರದ 15 ದಿನಗಳು ಕಾರಣ ಆಗುತ್ತೆ. ಒಟ್ಟಿನಲ್ಲಿ ವಿಶೇಷವಾಗಿ ಗುರು ಮತ್ತು ಈಶ್ವರನ ದಕ್ಷಿಣಮೂರ್ತಿಯನ್ನು ನೀವು ಆರಾಧನೆ, ಅರ್ಚನೆ, ಪೂಜೆ, ಸ್ತೋತ್ರಗಳನ್ನು ಪಠಿಸುವುದರಿಂದ ಇನ್ನೂ ಹೆಚ್ಚಿನ ಫಲವನ್ನು ನೀವು ನಿರೀಕ್ಷೆಯನ್ನು ಮಾಡುವುದಕ್ಕೆ ಸಾಧ್ಯ ಇರುತ್ತೆ. ಏನೇ ದೋಷ ಇದ್ದರೂ ಇವುಗಳನ್ನೆಲ್ಲ ನೀವು ದೇವರ ಕೆಲಸವನ್ನು ಮಾಡುವುದರಿಂದ ಆಯಾ ಗ್ರಹಕ್ಕೆ ಸಂಬಂಧಪಟ್ಟಂತಹ ಶಾಂತಿ ಉಂಟಾಗುವುದರಿಂದ ಒಳ್ಳೆಯ ಫಲವನ್ನೇ ನಾವು ನಿರೀಕ್ಷೆಯನ್ನು ಮಾಡಬಹುದು ಅಂತೇಳಿ ಹೇಳಬಹುದು. ನಿರಂತರವಾಗಿ ತಮ್ಮ ತಿಂಗಳ ತಿಂಗಳ ಭವಿಷ್ಯವನ್ನು ತಿಳಿದುಕೊಳ್ಳಲು Vishwavani TV Special YouTube ವಾಹಿನಿಯನ್ನು ವೀಕ್ಷಣೆಯನ್ನು ಮಾಡತಕ್ಕಂಥದ್ದನ್ನು ಮರೆಯಬೇಡಿ. ಜೊತೆಯಲ್ಲಿ ಸಬ್ಸ್ಕ್ರೈಬನ್ನು ಕೂಡ ಮಾಡಿ. ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.